ರೈತ ಸಂಘಟನೆಯ ವಿರೋಧಿಗಳಿಗೆ, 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 ರೈತ ಸಂಘಟನೆ ಫ್ಯಾಕ್ಟರಿ ವಿರೋಧಿಗಳಿಗೆ, ರೈತ ಸಂಘಟನೆ ಫ್ಯಾಕ್ಟರಿ ವಿರೋಧಿಗಳಿಗೆ. ಬೇಕೇ ಬೇಕು, ಬೇಕೇ ಬೇಕು.
ನಾವು ಹೊಳಿ ಶಾಲೆ ಹೋಯ್ದ್ರೆ
ರೈತರಿಗೆ ಇಲ್ಲೇ ನಮಗೆ ಒಳ್ಳೆ ರೊಕ್ಕ ಕೊಡ್ಬೇಕು ಅವ್ರು ಹೆಚ್ಚ, ಅದನ್ನ ಒಯ್ಬೇಕು ಅವ್ರು.
ಇಲ್ಲ ಈಗ
ಯಾರು ಶಾವು ಫ್ಯಾಕ್ಟ್ರಿ ಅವ ಬರದಾರ ಇಲ್ಲಿ ಬರ್ಲಿ ತಗೋರು, ಬರ್ಲಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು,
ಜಯವಾಗಲಿ, ಜಯವಾಗಲಿ. ನ್ಯಾಯ ಬೇಕು,
ಬೇಕೇ ಬೇಕು, ಜೈ ಜವಾನ್, ಜೈ ಜವಾನ್.
ನ್ಯಾಯ ಬೇಕು. ಜೈ ಕಿಸಾನ್, ಜೈ ಕಿಸಾನ್.
ರೈತರಿಗೆ ಮೋಸ ಮಾಡುತ್ತಿರುವ ಈ ಫ್ಯಾಕ್ಟರಿ ಮಾಲೀಕರಿಗೆ, ರೈತರಿಗೆ ಮೋಸ ಮಾಡುತ್ತಿರುವ ಫ್ಯಾಕ್ಟರಿ ಮಾಲೀಕರಿಗೆ.
ಯಾರಪ್ಪಂದೇನೈತಿ ಕಬ್ಬು ನಮ್ಮದೈತಿ. ಯಾರಪ್ಪಂದೇನೈತಿ? ಯಾರಪ್ಪಂದೇನೈತಿ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಏ ಬರ್ರಿ, ದಂಡಿ ಹಚ್ಚಿ ಬರ್ರಿ. ಕರ್ನಾಟಕ ರೈತ ಸಂಘ ರಾಜ್ಯಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ, ಮೋಸ ಮಾಡುತ್ತಿರುವ ಫ್ಯಾಕ್ಟರಿ ಮಾಲಕರಿಗೆ, ರಾಜ್ಯಗೆಟ್ಟ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ಈ ಜಿಲ್ಲಾ ಆಡಳಿತಕ್ಕೆ, ರಾಜ್ಯಗೆಟ್ಟ ಜಿಲ್ಲಾ ಆಡಳಿತಕ್ಕೆ, ರೈತರ ಮೋಸ ಮಾಡುತ್ತಿರುವ ಫ್ಯಾಕ್ಟರಿ ಮಾಲಕರಿಗೆ.
ಐದ್ ಸಾವಿರ ಬೇಕಾಗಿತ್ತು ನಮಗೆ ಮತ್ತೆ.
ಲೈವ್ ರೀ.
ಹಂಗ ನೋಡಕ್ ಬಂದ್ರಿ ಇಲ್ಲಿ ಟೈರ್ ಏನೋ ಸುರಾಕ್ತಾರ.
ಇಲ್ಲ. ಏನು ಮಹಾರಾಷ್ಟ್ರದಲ್ಲಿ ನಾಲ್ಕು ಸಾವಿರ ಮೂರ್ ಸಾವಿರದ ನಾಲ್ಕುನೂರ ಹನ್ನೊಂದು ಮಾಡಿದಾರು, ನಮ್ಮಲ್ಲಿ ಕಬ್ಬಣಿ ಇಲ್ಲ. ಮಹಾರಾಷ್ಟ್ರದಲ್ಲಿ ಶೇತ್ಕರಿ ಸಂಘದ ಏನು ರಾಜೀವ್ ಶೆಟ್ಟಿ ಅವರು ಲಕ್ಷಾಂತರ ಜನ ಕರ್ಕೊಂಡು ಹೋರಾಟ ಮಾಡ್ತಾ ಇದಾರೆ. ಅವರು ಮೂರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಡ್ಲೇಬೇಕಂತೇಳಿ ಹೋರಾಟ ಮಾಡ್ತಾ ಇದಾರೆ. ಅದ್ರಲ್ಲಿ ನಾವು ಕರ್ನಾಟಕದವ್ರು ಮಹಾರಾಷ್ಟ್ರ ಕಬ್ಬು ಕೊಟ್ರೆ ನಾವು ನಮ್ಮ ಸಂಘಟನೆಗೆ ಅವಮಾನ ಮಾಡಿದಾಗ ಆಗ್ತೈತಿ. ಅವರು ರೈತರೇ, ನಾವು ರೈತರೇ, ರೈತರ ರೈತರಿಗೆ ಅವಮಾನ ಮಾಡಿದಾಗ್ತೈತಿ ಅಂತೇಳಿ ನಮ್ಮ ಕರ್ನಾಟಕ ಕಬ್ಬನ್ನ ನಮ್ಮ ಫ್ಯಾಕ್ಟ್ರಿಯಲ್ಲೇ ನುರಿಸ್ಬೇಕು. ಅದೇ ಮಾದರಿಯಲ್ಲಿ ಮೂರ್ ಸಾವಿರದ ಏಳ್ನೂರ ಐವತ್ತು ಇಲ್ಲಿ ಕೊಡ್ಲೇಬೇಕಂತೇಳಿ ನಾವು ಇವು ತಡೆಗಟ್ಟಿದ್ದೇವೆ. ಕಬ್ಬನ್ನು ತಡೆಗಟ್ಟಿ ಇಲ್ಲೇ ಫ್ಯಾಕ್ಟ್ರಿ ಯಾರು ರೈತ ಬಂದನ ಅದನ್ನ ಹೊಳ್ಳಿ ಹೋಯ್ತಾನೋ ಏನೋ ನಾವು ಏನು ಇಲ್ಲೇ ಗೋಶಾಲೆಗೆ ಹೋಯೋ ಅಂತ ಕೆಲಸ ಇವತ್ತು ನಮ್ಮ ರೈತ ಸಂಘ ಮಾಡ್ತೈತಿ ಅಂತ ಹೇಳ್ತಾ ಇದ್ದೇನೆ. ಅದಲ್ಲದೆ ಇವತ್ತೇನು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಸತ್ತೈತಿ. ಯಾಕಂದ್ರೆ ಎರಡು ದಿನ ಆಯ್ತು ಗುರ್ಲಾಪುರ ಕ್ರಾಸ್ನಲ್ಲಿ ಲಕ್ಷಾಂತರ ಜನ ಹೋರಾಟ ಮಾಡ್ತಾ ಇದಾರೆ. ಸರ್ಕಾರ ಲಜ್ಜೆಗೆಟ್ಟ ಸರ್ಕಾರ, ಯಾರು ಒಬ್ಬ ಅಧಿಕಾರಿ ಬರ್ಲಿಲ್ಲ. ನೀವು ಸತ್ತಿರೋ ಜೀವಂತದಿರೋ ಸಂಕಟ ಗೊತ್ತಿಲ್ಲ. ಇವತ್ತು ಜಿಲ್ಲಾ ಮಂತ್ರಿ ಬರ್ಲೇಬೇಕಿತ್ತು, ಇದನ್ನು ಘೋಷಣೆ ಮಾಡ್ಬೇಕಿತ್ತು, ಬಂದಿಲ್ಲ. ನೀವು ಎರಡು ಫ್ಯಾಕ್ಟ್ರಿ ಇಟ್ಕೊಂಡ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಎರಡು ಫ್ಯಾಕ್ಟ್ರಿ ಇದಾವ, ಮತ್ತೊಂದು ಫ್ಯಾಕ್ಟ್ರಿ ಕಟ್ಟಾತಿದೀವಿ. ಮತ್ತೆ ಇದಲ್ಲದೆ ನಮ್ಮ ಎಮ್ ಎಲ್ ಎ ನಿಖಿಲ್ ಕತ್ತಿ ಅವ್ರದ್ದು ಒಂದು ಫ್ಯಾಕ್ಟ್ರಿ ಐತಿ, ಸುಮಾರು ಎಲ್ಲರೂ ಎಮ್ ಎಲ್ ಎ ಎಂ ಪಿ ಅವ್ರದ ಫ್ಯಾಕ್ಟ್ರಿ ಅದಾವತ್ತು. ಇವತ್ತು ಯಾವುದೇ ಸರ್ಕಾರ ಬಂದಿಲ್ಲ, ಎಮ್ ಎಲ್ ಎ ಎಂ ಪಿಗಳು ಸಂಕಟ ಬಂದಿಲ್ಲ. ನೀವಂತ ನಿಮ್ಮಂತ ಲಜ್ಜೆಗೆಟ್ಟ ರಾಜಕಾರಣಿ ಯಾರು ಇದ್ರ ಅದು ಕರ್ನಾಟಕ ಸರ್ಕಾರ ಲಜ್ಜೆಗೆಟ್ಟ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ಬಾರ್ಡರ್ ಅಲ್ಲಿ ಎಲ್ಲ ಕಾಗವಾಡ ಬಾರ್ಡರ್.